You can call in English. How you cook in English?
ನಮ್ಮೂರಿನ ಪ್ರತಿಭೆ ಬೆಳೀತಾರದ್ ನೋಡಿ ಡಿಜೆ ಫ್ರೀ ಆಗಿ ಕೊಡ್ಸ್ಬಿಡ್ತಾರೆ. ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ.
ಮತ್ತೊಮ್ಮೆ ಮಗದೊಮ್ಮೆ ಇಡೀ ಕರ್ನಾಟಕ ಜನತೆ ಬನ್ನಿ. ನೀವು ಅನ್ಕೊಂಡಿರ್ಬೋದು ನಮ್ಮೂರ ಐಕ್ಲೆಲ್ಲ ಯಾಕೆ ಹಿಂಗವ್ರೆ ನಿಂತವ್ರೆ ಅಂತ. ಇವತ್ತು ನಾವು ಕಲೆಕ್ಷನ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ನಾವು ಇಲ್ಲಿ ಇದು ಮಾಡ್ತಾ ಇರೋದು. ಕಲೆಕ್ಷನ್ ಏನಕ್ಕೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಗಣಪತಿ ಹಬ್ಬ. ಗಣಪತಿ ಅಂತಂದ್ರೆ ಕಲೆಕ್ಷನ್ ಇರಲೇಬೇಕು. ಕಲೆಕ್ಷನ್ ಇಲ್ದೆಯಾ ಮಾಡೋದಕ್ಕಾಗಲ್ಲ, ಹೌದಲ್ವಾ? ಅದಕ್ಕೋಸ್ಕರ ನಮ್ಮ ಊರಿನ ಎಲ್ಲ ಯುವಕ ಮಿತ್ರರು ಬಂದಿದ್ದಾರೆ. ಶ್ರೀ ಶ್ರೀ ವಿದ್ಯಾ ಗಣಪತಿಗೆ ಒಳಗಡೆ ಹೋಗಿ. ಪ್ಯೂರೇ, ಈ ಒಂದು ಗಣಪತಿ ಕಲೆಕ್ಷನ್ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಹೇಳಿ, ದಯವಿಟ್ಟು ಹೇಳಿ. ದೀಕ್ಷಿತ್ ಅವ್ರು ಹೇಳಿ.
ಕಲೆಕ್ಷನ್ ಮಾಡ್ಬೇಕು ಅಂದ್ರೆ ಗುಂಡಿಗೆಲಿ ದಮ್ ಇರ್ಬೇಕು.
ದಮ್ಮಿರ್ಬೇಕು. ಮಮ್ಮರೇ, ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ? ಡಿಜೆಗೆ ನಡ್ಬೇಕು. ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಿ? ಜೈ ಹರ್ಷಿತ್, ಈ ಒಂದು ಇದ್ರ ಬಗ್ಗೆ ಏನ್ ಮಾಡಕ್ಕೆ ಬರ್ತೀರಾ? ಹಾ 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 ಏಯ್, ಅವಾಚ್ಯ ಶಬ್ದಗಳನ್ನ ನಿಂದಿಸಲಾಗಿದೆ. ಅಯ್ಯ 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 ಅಯ್ಯ, ಕಮ ಕಮ. ದೀಪ, ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀಯಾ? ಗಂಗಾ, ನೀನೇನ್ ಹೇಳಕ್ಕೆ ಇಷ್ಟಪಡದೆ? ಹರ್ಷ, ನೀನೇನ್ ಹೇಳಲೇಬೇಕು. ಅಯ್ಯ, ಇದೆಲ್ಲ ವಿಡಿಯೋದಲ್ಲಿ ಬರುತ್ತೆ, ಇದೆಲ್ಲ ವಿಡಿಯೋದಲ್ಲಿ ಬರುತ್ತೆ. ನಿಮ್ಮ ಇಷ್ಟ, ನೀವೇನಾರು ಮಾಡ್ಕೋಬಹುದು. ಒಳಗೆ ಹೋಗಿದ್ದಾರೆ, ಕೊಡ್ಬೇಕಾಗಿದ್ದಾರೆ. ಜೈ.
ನಮ್ದು ಪುಟ್ಟ ಗ್ರಾಮ.
ನಮ್ದು ಪುಟ್ಟ ಗ್ರಾಮ.
40 ಮನೆ ಅವೆ.
40 ಮನೆ ಅವೆ.
ಗತ್ತು 50 ಬರ್ಕೊಳ್ಳಿ, 5 ರೂಪಾಯಿ ಬರ್ಕೊಳ್ಳಿ, 10 ರೂಪಾಯಿ ಬರ್ಕೊಳ್ಳಿ ಅಂತಾರೆ.
ಓಕೆ.
ಎಷ್ಟ್ ಕೊಟ್ರು ನಾವು ಮಾಡೇ ಮಾಡ್ತೀವಿ.
ಮಾಡೇ ಮಾಡ್ತೀವಿ.
ಗಣೇಶ ಕುಣ್ಸೇ ಕುಣ್ತೀವಿ.
16,000 ಆಗವ್ರೆ, ಅವ್ರು 20,000 ಕೊಡ್ತೀವಿ ಅಷ್ಟೇ.
ಇಲ್ಲ, ಅವ್ರೇನ್ ಹಂಗೆ ಹೇಳಿ ಏನ್ ಹೇಳಿಲ್ಲ ಅವರು.
ದಿನೇಶ್ ಇದಾರಲ್ಲ, 20,000 ಕೊಡ್ತೀನಿ ಅಂತ ಹೇಳಿದಾರೆ.
20,000 ಇದೆ, ಹಂಗೆ ಹೇಳಿಲ್ಲ.
ಅವ್ರ ಐಡಿ ಇನ್ಸ್ಟಾಗ್ರಾಮ್ ಅಲ್ಲಿ
ಅದೇನಾರ
ಬುಲೆಟ್ ಮಾರಾದ್ರು ಸರಿ ಕೊಟ್ಬಿಡ್ಬೇಕು.
ಹಂಗೆ ಏನಿಲ್ಲ, ತಗೊಂಡಿರೋದು ಈಗ.
ಸಾಕ್ ಸಾಕ್ ಬಿಡ.
ಕಂಡರ್ ಮನೆ ಸಾಲ ಅಲ್ಲಿ ನಾವು ಗಣಪತಿ ಕೂರ್ಸ್ಲೇಬೇಕು, ಗಣಪತಿ ಅದ್ದೂರಿಯಾಗಿ ಬಿಡ್ಲೇಬೇಕು. ಇವರು 10,000 ರೂಪಾಯಿದ ಡಿಜೆ ಮಾಡ್ತೀವಿ ಅಂತಂದ್ರೆ ಇವರೆಲ್ಲ ಸೇರ್ಕೊಂಡು ಇಲ್ಲ 16,000 ರೂಪಾಯಿ ಬೇಕೇ ಬೇಕು ಅಂತ ಡಿಜೆ ಮಾಡಿಸ್ಕೊಂಡಿದ್ದಾರೆ.
ನಮ್ಮೂರಿನ ಪ್ರತಿಭೆ ಬೆಳೀತಾರದ್ ನೋಡಿ ಡಿಜೆ ಫ್ರೀ ಆಗಿ ಕೊಡ್ಸ್ಬಿಡ್ತಾರೆ.
ಡಿಜೆ ನೆಕ್ಸ್ಟ್ ವರ್ಷ ಆತರ ಏನಾರ ಒಳ್ಳೊಳ್ಳೆ ಪ್ರಮೋಷನ್ಸ್ ಬಂದು ನಾನು ಕೋಟ್ಯಾಧಿಪತಿ ಏನಾರ ಆದ್ರೆ ಖಂಡಿತ ನೆಕ್ಸ್ಟ್ ವರ್ಷ ನಾನು ಡಿಜೆ ಕೊಡ್ತೀನಿ. ಅಲ್ಲಿವರೆಗೂ ಇವಾಗ ಮಾಮೂಂದು ರೆಡಿ ಸಾಕು, ಅದರಲ್ಲಿ ಕುಣಿದಾಡಿ. ಇವತ್ತು ನಮ್ಮೂರಿನ ಯುವಕರೆಲ್ಲ ಸೇರ್ಕೊಂಡು ನಾವು ಕಲೆಕ್ಷನ್ ಮಾಡ್ತಾ ಇದೀವಿ ಮನ್ ಮನೇಲಿ ಕೂಡ. ಎಷ್ಟೋ ಮನ್ ಮನೆಗೆ ಎಷ್ಟು ಹಾಕಿರೋದು?
500, 1000, 2000 ಎಲ್ಲ ಮೇಲೆ, 2000 ಮೇಲೆ ಎಲ್ಲ.
2000 ಮೇಲೆಯಾ? ಹಂಗ ಒಳ್ಳೆ ಕಲೆಕ್ಷನ್ ಐತದೆ.
ಹೆಸರು ಮಿಸ್ಟರ್ ಟಿಡಿ ಅಂತ, ಮಿಸ್ಟರ್ ತಲ್ದಂಗ.
I I I I.
ಇಲ್ಲಿ ನೋಡಿ ಇಲ್ಲಿ.
ಅದೇನ್ ಮಾತಾಡ್ಲ?
ನಿಮ್ ತಮ್ಮನೆಯ.
See,
C ಏನ್ಕೆ?
In this generation, The people's, sorry, the children are getting very matured.
Okay. Like you, I can also speak English.
I know you will talk English, But not better than me.
We can. No, come. Please go. Collection. That is important.
Hey, can we ask them?
You can call in English. How you cook in English? Cook English.
Sure, sure. Jai Ganapati.
You can't, you can't. Shri Siddhi Ganapati Kannada, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ಬಳಸಿ, ಕನ್ನಡ
Vidya Ganapati is Hindi.
ಇವತ್ತಿಗೆ ಸುಮಾರು ಕಲೆಕ್ಷನ್ ಆಗಿದೆ ಅಂತ ಜಾಸ್ತಿ ಏನು ಕಲೆಕ್ಷನ್ ಆಗಿಲ್ಲ. ದಯವಿಟ್ಟು ಮಾವಿನಕೆರೆ ಗ್ರಾಮಸ್ಥರು ಯಾರ್ಯಾರು ದುಡ್ಡು ಕೊಟ್ಟಿಲ್ಲ, ದಯವಿಟ್ಟು ಬಂದ್ಬಿಟ್ಟು ಗಣಪತಿ ಹತ್ರಕ್ಕೆ ಕೊಟ್ಬಿಡ್ಬೇಕು, ಇಲ್ಲ ಮಧುಣ್ಣವ್ರ ಕೈಲಿ ಕೊಟ್ಬಿಡ್ಬೇಕು. ಹೀಗಾಗಿ ಕೇಳ್ಕೊಳ್ತಿದೀವಿ. ದೀಕ್ಷಿತ್ ಅವ್ರು ಏನೋ ಮಾತಾಡಕ್ಕೆ ಇಷ್ಟಪಡ್ತಿದ್ರೆ ಮಾತಾಡಿ.
ದಯವಿಟ್ಟು ಮಾವಿನಕೆರೆ ಗ್ರಾಮಸ್ಥರು ಕೇಳ್ಕೊಳ್ಳೋದೇನಂದ್ರೆ
ಹೇಳಿ, ಹಾ ಹೇಳಿ ಹೇಳಿ ಹೇಳಿ. ನೀವು ಮಾತಾಡಿ, ನೀವು ಕಟ್ ಮಾಡಿ ಹೇಳ್ತೀನಿ.
ಕೇಳ್ಕೊಳ್ಳೋದೇನಂದ್ರೆ ದಯವಿಟ್ಟು
ಜೋರ ಮಾತಾಡಿ ಒಂಚೂರ.
Yes, you are absolutely right.
ಜೋರ ಮಾತಾಡಿ.
ದಯವಿಟ್ಟು ಮಾವಿನಕೆರೆ ಗ್ರಾಮಸ್ಥರು ಕೇಳ್ಕೊಳ್ಳೋದೇನಂದ್ರೆ, ಯಾರು ಅಮೌಂಟ್ ಕೊಟ್ಟಿಲ್ಲ, ದಯವಿಟ್ಟು ಹುಡುಗರು ಮಾಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಕೊಡಬೇಕು ಅಂತ ಕೇಳ್ಕೊತೀವಿ.
ಇದು ನಾನು ಅಲ್ಲ ಯಾವಾಗಲೇ ಹೇಳಿದ್ನಲ್ಲ, ನಾನು ತಮಿಳಲ್ಲಿ ಏನಾರು ಹೇಳಿದ್ನ?
ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ.
ಮತ್ತೊಮ್ಮೆ ಮಗದೊಮ್ಮೆ. ನೀವೇನಾರು ಇಷ್ಟಪಡ್ತೀರಿ?
ನಿಮ್ ಕೈಯಲ್ಲಿ ಏನಾಯ್ತದೆ ಅಷ್ಟು ಸಹಾಯ ಮಾಡಿ.
ಹಾ, ಅಲ್ಲ, ನಮ್ಮ ಅಧ್ಯಕ್ಷರು ನೀವೇನಾರು ಇಷ್ಟಪಡ್ತೀರಾ?
ಶುಕ್ರವಾರ ನೈಟು ಊರಿಗೆಲ್ಲ ಊಟ ಇದೆ.
ಊಟ ಇದೆ.
ಶನಿವಾರ ಬೆಳಗಿನ ಜಾವ ಗಣಪತಿ ಹಚ್ತಾ ಇದೀವಿ.
ಹೌದು.
ನೀವು ದುಡ್ಡು ಕೊಡಿ ಬುಡಿ, ನಿಮ್ ಕೈಲಿ ಆದಷ್ಟು ಸಹಾಯ ಮಾಡಿ, ಬಟ್ ಎಲ್ಲ ಭಾಗವಹಿಸಿ ಅಂತ ಕೇಳ್ಕೊತಾ ಇದೀವಿ.
ಬುಡಿ. ಇಡೀ ಕರ್ನಾಟಕ ಜನತೆ ಬನ್ನಿ, ಇಡೀ ಇಂಡಿಯಾದವ್ರು ಬನ್ನಿ, ದಯವಿಟ್ಟು ಬನ್ನಿ, ನಮ್ಮೂರು ಬನ್ನಿ.
ಕಾರ್ಯಕ್ರಮನ.